ಯಾರಿಗೋ ಒಬ್ಬರಿಗೆ ಮನೇಲಿ ಕೂತ್ಕೊಂಡಿದ್ದಾರೆ, ಹಸುವಾಗಿದೆ. ಇನ್ಯಾರೋ ಒಂದು ಹೋಟೆಲ್ ಇಟ್ಕೊಂಡಿದ್ದಾರೆ, ಅವರೊಂದು ಅಡುಗೆ ಮಾಡ್ಕೊಂಡಿದ್ದಾರೆ. ಹಸುವಾದವನು ಹೋಟೆಲ್ಗೆ ಹೋಗೋಕ್ಕೆ ಮನಸ್ಸಿಲ್ಲ, ಅಲ್ಲಿ ತನಕ ಯಾರು ಹೋಗಿ ಊಟ ಮಾಡ್ತಾರೆ? ಅವನ ಕೈಯಲ್ಲಿ ಒಂದು ಮೊಬೈಲು, ಅದರಲ್ಲಿ ಆ್ಯಪ್ನಲ್ಲಿ ಸ್ವಿಗ್ಗಿನೋ ಝೊಮ್ಯಾಟೊನೋ ಓಪನ್ ಮಾಡಿ ಒಂದು ಆರ್ಡರ್ ಮಾಡ್ತಾನೆ. ಇನ್ಯಾರೋ ಬೈಕಲ್ಲಿ ತಂದು ಮನೆಗೆ ಊಟ ಕೊಟ್ಟರು. ಹೋಟೆಲ್ನವನು ತನ್ನ business ಮಾಡ್ದ, ಅಲ್ಲಿ ಸಪ್ಲೈ ಆಯಿತು, ಎಲ್ಲವೂ ಆಯಿತು. ಲಾಭ ಯಾರು ಮಾಡ್ಕೊಂಡ್ರೆ ಮಧ್ಯದಲ್ಲಿ ಆ್ಯಪ್ ಮಾಡ್ದವನು. ಅವನು ಒಂದು ಹೋಟೆಲ್ ಇಟ್ಕೊಂಡಿಲ್ಲ, ಅವನು ಒಬ್ಬ ಕೆಲಸಗಾರರನ್ನ ಇಟ್ಕೊಂಡು ಏನೋ ಡೆಲಿವರಿಗೆ ಕೊಡುವಂತಿಲ್ಲ, ಒಂದು ಬೈಕ್ ಇಟ್ಕೊಂಡಿಲ್ಲ, ಒಂದು ಪೆಟ್ರೋಲ್ ಹಾಕಿಸ್ಲಿಲ್ಲ, ಒಂದು ಆ್ಯಪ್ ಮಾಡ್ದ ಅಷ್ಟೇ. ಅವನು ಇಬ್ಬರನ್ನ ಕನೆಕ್ಟ್ ಮಾಡೋದಕ್ಕೆ. He is making money. ಈ ವಾತಾವರಣ ಹಿಂದೆ ಯಾವತ್ತೂ ಇರಲಿಲ್ಲ. ಯಾರೋ ಹೋಟ್ಲಿಗೆ ಹೋಗ್ಬೇಕು, ಯಾವುದೋ ಊರಿಗೆ ಹೋಗಿದ್ದೀವಿ, ರೂಮ್ ಬುಕ್ ಮಾಡಬೇಕು, ಇನ್ಯಾರೋ ಹೋಟೆಲ್ ಇಟ್ಕೊಂಡಿದ್ದಾನೆ, ಅವ್ನು ಇನ್ವೆಸ್ಟ್ ಮಾಡಿದ್ದಾನೆ, ಎಕರೆಗಟ್ಟಲೆ ಜಾಗ ತಗೊಂಡಿದ್ದಾನೆ, ಐಷಾರಾಮಿ ಹೋಟೆಲ್ ಕಟ್ಸಿದ್ದಾನೆ, ಇನ್ವೆಸ್ಟ್ ಮಾಡಿದ್ದಾನೆ, ಕೆಲಸಗಾರನ ಇಟ್ಕೊಂಡಿದ್ದಾನೆ, ಅವನಿಗೆ ಕಸ್ಟಮರ್ ಬೇಕು. ಮಧ್ಯದಲ್ಲಿ ಯಾವುದೋ ಒಂದು ಆ್ಯಪು, Booking.com, Airbnbನೋ ಯಾವುದೋ ಒಂದು ಆ್ಯಪನ್ನು ಅವ್ರು ಕನೆಕ್ಟ್ ಮಾಡಿ ಕೊಟ್ಟರು, ದುಡ್ಡು ಅವ್ರು ಮಾಡ್ಕೊತಿದ್ದಾರೆ. ಎಲ್ಲೋ ಎಕ್ಸ್ ಜಾಗದಿಂದ ವೈ ಜಾಗಕ್ಕೆ ಹೋಗ್ಬೇಕು, ಒಂದು ಕ್ಯಾಬು ಆಟೋನೋ ಬೇಕು, ಓಲಾನೋ ಊಬರೋ ತೆಗೆದು ಬುಕ್ ಮಾಡ್ಕೊತೀವಿ ನಾವು, ದುಡ್ಡು ಅವ್ರು ಮಾಡ್ಕೊತಿದ್ದಾರೆ. ಇದರ ಅರ್ಥ ಏನಂದರೆ, ತಲೆ ಇವತ್ತಿನ ಜಗತ್ತಿನಲ್ಲಿ ತಲೆ ಇದ್ದವನೇ ಕಿಂಗು. ಯಾರೋ ಒಬ್ಬ ಆ್ಯಪ್ ಮಾಡ್ದ, Airbnb ಅವ್ರದ್ದು ಸ್ವಂತ ಒಂದೇ ಒಂದು ಕೋಣೆ ಕೂಡ ಇಲ್ಲ. ಜಗತ್ತಿನ ಅತಿ ದೊಡ್ಡ ಹೋಟೆಲ್ಲು ಅಥವಾ ರೂಮ್ ಬುಕ್ಕಿಂಗ್ ಆ್ಯಪ್ Airbnb ಅವ್ರದ್ದು ಸ್ವಂತ ಒಂದು ಸ್ಕ್ವೇರ್ ಫೀಟಿನ ಕೋಣೆಯೂ ಇಲ್ಲ. ಓಲಾದವ್ರ ಸ್ವಂತಕ್ಕೆ ಒಂದು ಕ್ಯಾಬು ಇಟ್ಕೊಂಡಿಲ್ಲ, ಒಂದು ಸ್ವಂತ ಗಾಡಿ ಇಟ್ಲಿಲ್ಲ ಅವ್ರದ್ದು. ಸ್ವಿಗ್ಗಿ ಝೊಮ್ಯಾಟೊ ಅವ್ರದ್ದು ಒಂದು ಸ್ವಂತ ಹೋಟೆಲ್ ಇಲ್ಲ. They are profit making. ಕಾರಣ ಏನು? ಯಾರೋ ಒಬ್ಬರಿಗೆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು ಅಂತ ಅನ್ನಿಸ್ತು. ಜಗತ್ತು ಪ್ರಾಬ್ಲಮ್ ಸಾಲ್ವರ್ಸ ಜಗತ್ತಿಗೆ. ತುಂಬ ಜನ ನನಗಿಂತ ಚಿಕ್ಕವರು ಕೂತ್ಕೊಂಡಿದ್ದೀರಿ ಇಲ್ಲಿ, ಸುಮ್ಮನೆ ಯೋಚನೆ ಮಾಡಿ, ನಮ್ಮ ಅಜ್ಜ ಯಾವುದಕ್ಕೋಸ್ಕರ ದುಡಿತಿದ್ದ ಅಂತ. ನಮ್ಮ ಅಜ್ಜ, ಈ ನಮ್ಮ ಅಜ್ಜನ ಕತೆ ಬಿಡಿ, ಅವರು ತೋಟ ಗೀಟ ಹೊಲ ಜಮೀನು ಮಾಡ್ಕೊಂಡಿದ್ದವರು. ಒಂದು normal middle class, lower middle ಕ್ಲಾಸಿನ ಆಗಿನ ಕಾಲದ ಎರಡು ತಲೆಮಾರುಗಳ ಹಿಂದಿನವರು ದುಡಿತಾ ಇದ್ದದ್ದೇ ಹೊಟ್ಟೆ ತುಂಬ ಮೂರೊತ್ತು ಊಟ, ಮಲಗೋದಕ್ಕೊಂದು ಜಾಗ ಬೇಕು ಅಂತ, ಅಷ್ಟೇ ಅವ್ರದ್ದು ಜೀವನದ ಗುರಿ. ಅದಕ್ಕೋಸ್ಕರ ಎಲ್ಲಿಂದ ಎಲ್ಲಿಗೋ ಹೋದರು, ಎಲ್ಲೋ ಕೆಲಸ ಮಾಡಿದ್ರು, ಬಹಳ ಕೆಟ್ಟ ಕೆಟ್ಟ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡಿದ್ರು. ನಂತರ ನಮ್ಮ ತಂದೆಯ ಜನ್ರೇಷನ್, ಅವ್ರು ಯಾವುದಕ್ಕೋಸ್ಕರ ಕೆಲಸ ಮಾಡಿದ್ದು? ಒಂದು ಡಿಗ್ನಿಫೈಡ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಬೇಕು ಅಂತ.
ನಾವು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀವಿ. ಒಂದು 10-15 ವರ್ಷ ಆದಮೇಲೆ ಒಂದು ಮಾರುತಿ 800 ಕಾರ್ ತಗೋಬೇಕು. ರಿಟೈರ್ಮೆಂಟ್ಗೆ ಹತ್ರ ಬಂದಾಗ ಒಂದು 30-40 ಸೈಟ್ ತಗೋಬೇಕು. ರಿಟೈರ್ಮೆಂಟ್ ಬೆನಿಫಿಟ್ನಲ್ಲಿ ಒಂದು ಮನೆ ಕಟ್ಟಿಸ್ಬೇಕು. ನಮ್ಮ ತಂದೆಯ ಜನ್ರೇಷನ್ ದುಡ್ದಿದ್ದು ಅದಕ್ಕೆ. ಅಜ್ಜನ ಜನ್ರೇಷನ್ ಹೊಟ್ಟೆ ತುಂಬ ಊಟ ಸಿಕ್ಕರೆ ಸಾಕು ಅಂತ ದುಡಿದ್ರು. ನಮ್ಮ ತಂದೆಯ ಜನ್ರೇಷನ್ ಸ್ವಲ್ಪ ಡಿಗ್ನಿಫೈಡ್ ಅಂತ ಲೈಫ್ ಸ್ಟೈಲು. ಈಗಿನ ಜನ್ರೇಷನ್ನು, ಈ ಜನ್ರೇಷನ್ನಿನ ಏಮ್ಸು ಗೋಲ್ಸೇ ಬೇರೆ ಇದೆ. ನಮ್ಮ ಸ್ಕೂಲ್ನಲ್ಲಿ ಮೇಷ್ಟ್ರು ಪ್ರೈಮರಿ ಸ್ಕೂಲ್ನಲ್ಲಿ ಆ್ಯಕ್ಚುಲಿ ಅದೇ ಜೀವನ ಮಾಡಿದ್ದು. ರಿಟೈರ್ಮೆಂಟ್ ದುಡ್ಡಿನಲ್ಲಿ ಒಂದು ಮನೆ ಕಟ್ಟಿಸ್ತಿದ್ರು. ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆದವನು 10 ವರ್ಷ ದುಡಿದ ಮೇಲೆ ಆತನ ಹತ್ರ ಒಂದು ಒಳ್ಳೆ ಕಾರ್ ಇರುತ್ತೆ. 20ನೇ ವಯಸ್ಸಿಗೆ ಆತ EMI ಮೇಲೆ ಒಂದು ಫ್ಲಾಟ್ ತಗೊಂಡಿರ್ತಾನೆ. 20 ವಯಸ್ಸು ಭಾಳ ಭಾಳ ಜಾಸ್ತಿ ಆಯ್ತದು. ಮುಗೀತು, goals reached. What next? We will solve problems ಅಂತಾರೆ, will be entrepreneurs ಅಂತಾರೆ, ಲೈಫಿನ ಜೊತೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀವಿ ಅಂತಾರೆ. ಆ ಶಾರ್ಕ್ ಟ್ಯಾಂಕ್ಸ್ ಇಂಡಿಯಾ ಅಂತ ಒಂದು ಕಾರ್ಯಕ್ರಮ ಬರುತ್ತೆ, ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಎಂತೆಂಥ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾರೆ, ಏನೇನೆಲ್ಲ business ಐಡಿಯಾಗಳನ್ನು ತಗೊಂಡು ಬರ್ತಾರೆ, ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಅವ್ರಿಗೆ. ಜಗತ್ತು ಆ ರೀತಿಯಲ್ಲಿ ಬದಲಾಗಿದೆ ಮತ್ತು ಅದಕ್ಕೆ ಕಂಡ್ಯೂಸಿವ್ ಆದಂಥ ವಾತಾವರಣ ಇದೆ, ಅದಕ್ಕೆ ಸೂಕ್ತವಾದಂಥ ವಾತಾವರಣ ಇದೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.